ಸರ್, ಇವತ್ತು ತುಂಬ ಐತಿಹಾಸಿಕವಾದ ದಿನ ನಮ್ಮ ಎಲ್ಲ ಹಿಂದೂಗಳಿಗೆ.
ನಿಧಿ ಪ್ರಾಪರ್ಟೀಸ್ ಕಡೆಯಿಂದ ಹಾಗೂ ರಾಜಮುಡಿ ಆರ್ಗಾನಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದ ನಾವು ಅನ್ನ ಸಂತರ್ಪಣೆ ಆಗಿರ್ಬೋದು ಭಕ್ತಾದಿಗಳಿಗೆ ಸ್ವೀಕರಿಸ್ತಾ ಇದ್ವಿ. ಅದು ತುಂಬ ಖುಷಿ ಕೊಟ್ಟಿದೆ.
ಪ್ರತಿಷ್ಠಾಪನೆ ಆಗಿರೋದು. ವಿಶ್ವದ ಹಬ್ಬ ನಡೀತಿದೆ.
Clear certified organic product use ಮಾಡಿನೇ ನಾವು ಈ ಅನ್ನದಾನವನ್ನು ಹಮ್ಮಿಕೊಂಡಿದ್ದೀವಿ. ಸರ್, ಇವತ್ತು ತುಂಬ ಐತಿಹಾಸಿಕವಾದ ದಿನ ನಮ್ಮ ಎಲ್ಲ ಹಿಂದೂಗಳಿಗೆ ಪವಿತ್ರ ಕ್ಷೇತ್ರವಾದ ayodhya ಯಲ್ಲಿ ಶ್ರೀರಾಮ ಜನ್ಮಭೂಮಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೀತಾ ಇದೆ. ನಮ್ಮ ಹಿಂದೂಗಳು ಸುಮಾರು ಒಂದು 10 ತಲೆಮಾರು 500 ವರ್ಷಗಳ ಕಾಲ ಇವತ್ತು ಎದುರು ನೋಡ್ತಿದ್ದ ದಿನ ಇವತ್ತು. ಇದು ಐತಿಹಾಸಿಕ ಘಟನೆ ನಡೀತಾ ಇದೆ ಇವತ್ತು. ಅದಕ್ಕೆ ಒಂದು ಸಂಭ್ರಮಾಚರಣೆ ಆಗಿ ಎಲ್ಲರಿಗೂ ಒಂದು ಅನ್ನದಾನ ಏರ್ಪಡಿಸ್ತಿದ್ದೀವಿ ಇಲ್ಲಿ. ಇಲ್ಲಿಂದ ಏನಪ್ಪ ಅಂತಂದರೆ, ನಮ್ಮ ಏನು ಆರ್ಗ್ಯಾನಿಕ್ ಶಾಪಲ್ಲಿ ಏನು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಏನಿದೆ ನಾವು ಪ್ರೊಕ್ಯೂರ್ ಮಾಡ್ತೀವಿ. ಕ್ಲಿಯರ್ ಸರ್ಟಿಫೈಡ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಯೂಸ್ ಮಾಡಿನೇ ನಾವು ಈ ಅನ್ನದಾನವನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ ದೇಸಿ ಅಕ್ಕಿಗಳಾದ ರಾಜಮುಡಿ ಅಕ್ಕಿಯಿಂದ ಸಿಹಿ ಪೊಂಗಲ್ ಮಾಡಿಸಿದ್ದೀವಿ. ಹೀಗೆ ನಮ್ಮ ಎಣ್ಣೆ ಇಲ್ಲೇ ನಾವು ಮಿಲ್ ಮಾಡ್ತೀವಿ, ಕೋಲ್ಡ್ ಪ್ರೆಸ್ಡ್ ಆಯಿಲ್, ಅದರಿಂದನೇ ನಾವು ಯೂಸ್ ಮಾಡಿಬಿಟ್ಟು ನಾವು ಟೋಟಲ್ ಅಡುಗೆ ಎಲ್ಲ ಮಾಡಿಸಿದ್ದೀವಿ. ನಾವು ಸುಮಾರು ಒಂದು 3000 ಜನಕ್ಕೆ ಇವತ್ತು ಅನ್ನದಾನ ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್.
ಏನು ಸರ್ ರೈಸ್ ವಿಶೇಷತೆ?
ರಾಜಮುಡಿ ಅಕ್ಕಿ ಇದು ನಮ್ಮ ದೇಸಿ ತಳಿ, ದೇಸಿ ಅಕ್ಕಿ. ಇದು ಹೈಬ್ರಿಡ್ ವೆರೈಟಿ ಅಲ್ಲ ಇದು. ಈ ಅಕ್ಕಿಯನ್ನು ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರು ಪ್ರಸಿದ್ಧಿಗೊಳಿಸಿದ್ರು ಇದನ್ನು. ಇದು ಅವರು ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕೆ ಬದಲಾಗಿ ಈ ಅಕ್ಕಿ ತೊಗೊಂಡು ಆ ಅಕ್ಕಿಯನ್ನು ಎಲ್ಲರಿಗೂ ಯೂಸ್ ಮಾಡೋಕೆ ಕೊಟ್ಟರು. ಯಾಕೆ ಅಷ್ಟೊಂದು ಮಹಾತ್ಮ ಕೊಟ್ಟರು ಅಂದರೆ, ಅಕ್ಕಿಯಲ್ಲಿ ಮನುಷ್ಯನಿಗೆ ಬೇಕಾದಂಥ ತುಂಬ ವಿಟಮಿನ್ಸ್ ಆಗಲಿ, ಮಿನರಲ್ಸ್ ಆಗಲಿ, ಫೈಬರ್ ಕಂಟೆಂಟ್ಸ್ ಆಗಲಿ, ಕ್ಯಾಲ್ಶಿಯಂ ಸಹಿತ ಎಲ್ಲ ಒಂದು ಅಂಶಗಳು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಈ ಅಕ್ಕಿಯಲ್ಲಿ ಇದೆ. ಸೊ ಅದಕ್ಕೋಸ್ಕರ ಈ ಅಕ್ಕಿ ತುಂಬ ಹೆಚ್ಚು ಜನಪ್ರಿಯ ಆಗಿದೆ ಸರ್ ನಮ್ಮ ಮೈಸೂರು ಭಾಗದಲ್ಲಿ. ಇದ್ರ ವಿಶೇಷ ಏನಂದರೆ, ನಮ್ಮ ಮೈಸೂರು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ತುಮಕೂರು, ಹಾಸನ ಒಂದು 3-4 ಡಿಸ್ಟಿಕ್ಕಲ್ಲಿ ಮಾತ್ರ ಈ ಅಕ್ಕಿ ಬೆಳೀತಾರೆ. ಸೊ ಎಲ್ಲ ಪ್ರದೇಶದಲ್ಲಿ ಅದರದ್ದೇ ಆದ ಅಲ್ಲಿಗೆ ಸೀಮಿತವಾದಂಥ ಅಕ್ಕಿ ತಳಿಗಳು, ಬೇರೆ ಬೇರೆ ಮಿಲ್ಲೆಟ್ಸ್ ತಳಿಗಳೆಲ್ಲ ಇದೆ. ನಮ್ಮ ಸ್ಟಾರ್ಟಪ್ ರಾಜಮುಡಿ ಆರ್ಗ್ಯಾನಿಕ್ಸ್ನ ವಿಶೇಷತೆ ಏನಪ್ಪ ಅಂದರೆ, ಈ ಥರ ವಿಶೇಷವಾಗಿರೋದನ್ನ ಏನಿದೆ, ಆ ವಿಶೇಷವಾಗಿರೋದನ್ನ ನಾವು ಪ್ರಸಿದ್ಧಿಗೊಳಿಸ್ಬೇಕಂತ ಅಂದ್ಬಿಟ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದನ್ನು ನಾವು ಅಮೆರಿಕಾ, ಕೆನಡಾ ಇತರ ದೇಶಗಳು ಕೂಡ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದೀವಿ ಸರ್. ನಾವು ಬೆಳಗ್ಗೆ rama ಪೂಜಾ ಮಾಡಿದ್ವಿ. rama ಪೂಜೆ ಮಾಡಿಬಿಟ್ಟು ಆಮೇಲಿಂದ ಅನ್ನದಾನ ಶುರು ಮಾಡಿದ್ದೀವಿ. ಅನ್ನದಾನ ಸಾಯಂಕಾಲದವರೆಗೂ ಅನ್ನದಾನ ಹಮ್ಮಿಕೊಂಡಿದ್ದೀವಿ ಸರ್.
ಲಿಖಿತ್ ಅಂತೇಳಿ ನಿಧಿ ಪ್ರಾಪರ್ಟೀಸ್ ಕಡೆಯಿಂದ ಹಾಗೂ ರಾಜಮುಡಿ ಆರ್ಗ್ಯಾನಿಕ್ಸ್ ಪ್ರೈವೇಟ್ ಲಿಮಿಟೆಡಿಂದ ಏನು ನಾವು ಅನ್ನ ಸಂತರ್ಪಣೆ ಆಗಿರ್ಬೋದು ಭಕ್ತಾದಿಗಳಿಗೆ ಸ್ವೀಕರಿಸ್ತಾ ಇದ್ವಿ. ಅದು ತುಂಬ ಖುಷಿ ಕೊಟ್ಟಿದೆ. ಸೊ ನಾವು ನಿರೀಕ್ಷೆಗೆ ಮೀರಿದಂತಹ ಜನ ಇಲ್ಲಿ ಸೇರ್ತಾ ಇದ್ದಾರೆ, ನಿರೀಕ್ಷೆಗೆ ಮೀರಿದಂತಹ ಭಕ್ತಾದಿಗಳು ಇಲ್ಲಿ ಸೇರ್ತಾ ಇದ್ದಾರೆ. ಅದು ತುಂಬ ಖುಷಿಯಾದಂಥ ವಿಚಾರ. ಇಡೀ ವಿಶ್ವವೇ ಈ ದಿನವನ್ನು ಆಚರಿಸ್ತಾ ಇದೆ. ಯಾಕೆ ಅಂತ ಅಂದರೆ ಸುಮಾರು 500 ವರ್ಷಗಳ ಕಾಲ ನಾವು ಈ ದಿನಕ್ಕೋಸ್ಕರ ಕಾಯ್ತಾ ಇದ್ವಿ. ಸೊ ಅದನ್ನು ನೆರವೇರ್ತಾ ಇರೋದ್ರಿಂದ ಸೊ ನಮ್ಗೆ ಇನ್ನೂ ಖುಷಿ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಇಲ್ಲಿ ನೆರೆದಿರುವಂತಹ ಜನಗಳನ್ನ ನೋಡಿ ಇನ್ನೂ ಖುಷಿ ಆಗ್ತಾ ಇದೆ.
ಬಹಳಷ್ಟು ಜನ ಹೋರಾಟದಲ್ಲಿ ಪ್ರಾಣ ತ್ಯಾಗ ಮಾಡಿದ್ದಾರೆ.
ಹೌದು, ಸತತ 500 ವರ್ಷಗಳ ಕಾಲ ಪ್ರಾಣತ್ಯಾಗ ಆಗಿತ್ತು. ಅದನ್ನು ನಾವು ಇಡೀ ವಿಶ್ವನೇ ಎದುರು ನೋಡ್ತಿದೆ. ಇವತ್ತು ವಿಶ್ವದ ಹಬ್ಬ ಇದೊಂದು rama pratisthapane ಆಗಿರೋದು, ವಿಶ್ವದ ಹಬ್ಬ ನಡೀತಿದೆ. ನಾವು ಎಲ್ಲ ಕಡೆ ಸಂತೋಷದಿಂದ ಆಚರಣೆ ಮಾಡ್ತಾಯಿದ್ದೀವಿ. ಭಾರತದಾದ್ಯಂತ ನಾವು ನಮ್ಮ ಕೈಲಿ ಏನಾಗುತ್ತೋ ಹಳ್ಳಿಲಿ ಸೇವೆ ಮಾಡ್ತಾಯಿದ್ದೀವಿ. ನಾವು ಅನ್ನದಾನ ಹಮ್ಮಿಕೊಂಡಿದ್ದೀವಿ. ಸುಮಾರು ಒಂದು 3000 ಜನಗಳಷ್ಟು ಸೇರ್ತಿದ್ದಾರೆ. ಸಂಜೆ 6ರಿಂದ 7 ಗಂಟೆ ತನಕ ನಡೆಯುತ್ತೆ. ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, 6ರಿಂದ 7 ಗಂಟೆ ತನಕ ಕಂಟಿನ್ಯೂಟಿ ಇದೆ.
ಏನೆಲ್ಲ ಪ್ರಸಾದ ವಿನಿಯೋಗ?
ಇದು ನಾವು ಒಂದು 6 ಥರ ವೆರೈಟಿ ಮಾಡಿದ್ದೀವಿ. ನಮ್ಮ ರಾಜಮುಡಿ ಅಕ್ಕಿಯಿಂದ ಸ್ವೀಟ್ ಪೊಂಗಲ್ ಮಾಡಿದ್ದೀವಿ, ಮತ್ತು ಟೊಮೊಟೊ ಬಾತ್ ಮಾಡಿದ್ದೀವಿ, ಮತ್ತು ಮೆಂತ್ಯ ಬಾತು, ಅದು ವಿವಿಧ ರೀತಿಯಲ್ಲಿ 6 ಥರ ಬಗೆ ಪ್ರಸಾದವನ್ನು ಮಾಡಿದ್ದೀವಿ.
ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟ?
ಎಲ್ಲ ಭಕ್ತಾದಿಗಳು ಆರಾಮಾಗಿ ತಿಂದು ಆರ್ಗಾನಿಕ್ ಉಪಯೋಗಿಸಿ, ಅಕ್ಕಿ ಯೂಸ್ ಮಾಡಿ ಆರೋಗ್ಯ ಕಾಪಾಡ್ಕೊಳ್ಳಿ. ಶ್ರೀರಾಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ.